ಯಾವಾಗ್ಲೂ ಬಿಂಗ್ ಎನ್ ಔಟ್ಸೈಡರ್ ಎಲ್ಲೋ ಏನೋ ಮಿಸ್ಸಿಂಗ್ ಆಗಿದೆ ಅಂತ ಅನಿಸ್ತಿತ್ತು ಬಟ್ ಪ್ರತಿಯೊಬ್ರು ನೀವು ಸಿಕ್ಕಿದಾಗ ವೆಲ್ಕಮ್ ಮಾಡೋ ರೀತಿಯಾಗಲಿ ಮಾತಾಡೋ ಆಗಲಿ ತುಂಬಾ ವೆಲ್ಕಮಿಂಗ್ ಅನಿಸುತ್ತೆ ಅಂಡ್ ಒಂದು ಓಪನ್ ಹಾರ್ಟ್ಲಿ ಒಬ್ರು ಇಂಡಸ್ಟ್ರಿಗ್ ಬರ್ತಿದ್ರೆ ಅನ್ನೋ ತರ ನೀವು ವೆಲ್ಕಮ್ ಮಾಡ್ತೀರಾ ತುಂಬಾ ಆಗುತ್ತೆ ಅಂಡ್ ಸಾರಿ ಯಾಕೆ ಅಂತ ಅಂದ್ರೆ ಪ್ರತಿಯೊಬ್ಬರು ಫ್ಯಾನ್ಸ್ ಆಗಿ ಅಥವಾ ನನ್ನ ಫ್ಯಾಮಿಲಿ ಅಂತ ಏನ್ ಕರೀತೀನಿ ಈ ಸಿನಿಮಾಗೆ ತುಂಬಾ ಪೇಶನ್ಸ್ ಇಂದ ವೇಟ್ ಮಾಡ್ತಿದ್ರೆ ತುಂಬಾ ಗ್ಯಾಪ್ ಆಗಿದೆ ಆಯ್ನು ಬಟ್ ಆ ವೇಟ್ ಏನಿದೆ ಅದು ವರ್ತ್ ಆಗಿರುತ್ತೆ ಸರ್ ಆಲ್ರೆಡಿ ರೀಸನ್ಸ್ ಏನು ಅಂತ ಹೇಳಿದ್ದಾರೆ ಬಟ್ ಫೈನಲ್ ಔಟ್ಪುಟ್ ನೀವು ಸ್ಕ್ರೀನ್ ಅಲ್ಲಿ ನೋಡಿದಾಗ ಖಂಡಿತವಾಗ್ಲು ಇಷ್ಟ ದಿನ ನನ್ನ ಎಷ್ಟೋ ಪ್ರೀತಿ ಮಾಡ್ತೀರೋ ಅದಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ ಅಂಡ್ ಅದಕ್ಕೆ ಏನೇನ್ ಮಾಡಬೇಕು ನನ್ನ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ನಾನು ಅದಕ್ಕಿಂತ ಮೀರಿ ಇದಕ್ಕೋಸ್ಕರ ಒಂದು ಎಫರ್ಟ್ ಹಾಕಿದ್ದೀನಿ ಅಂಡ್ ಅದನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ ಸೊ ಒನ್ಸ್ ಅಗೇನ್ ನಿಮೆಲ್ಲರೂ ಥ್ಯಾಂಕ್ ಯು ಒನ್ಸ್ ಅಗೇನ್ ಸಾರಿ ಸರ್ ಗೆಟ್ ಅಪ್ ಇನ್ ದ ಸೆನ್ಸ್ ಒಬ್ಬ ಮನುಷ್ಯ ಏಜ್ ಆಗ್ತಾ ಆಗ್ತಾ ಅವನಲ್ಲಿ ಒಂದು ಬದಲಾವಣೆ ಹೇಗಾಗುತ್ತೆ ಕೆಲವು ಸಲ ನಿಮ್ ಸುತ್ತಮುತ್ತ ನಡೆಯುತ್ತಾ ಸಿಚುವೇಶನ್ ನಿಮ್ಗೆ ಚೇಂಜ್ ಮಾಡುತ್ತೆ ಫಾರ್ ಎಕ್ಸಾಂಪಲ್ ಈಗ ನೀವು ಕಾಲೇಜಲ್ಲಿ ತುಂಬ ರೆಡಿಯಾಗಿ ತುಂಬಾ ಸ್ಟೈಲಿಶ್ ಆಗಿರ್ತೀರ ಸಡನ್ಲಿ ಕೆಲ್ಸಕ್ಕೆಲ್ಲ ಹೋದ ತಕ್ಷಣ ನಿಮ್ಗೆ ಅದೆಲ್ಲ ಇಂಟ್ರೆಸ್ಟ್ ಹೊರಟೋಗುತ್ತೆ ಆ್ಯಂಡ್ ನಾರ್ಮಲ್ ಆಗಿರೋ ಸ್ಟಾರ್ಟ್ ಮಾಡ್ತೀರಾ ಆ ರೀತಿಯಲ್ಲಿ ಒಂದಷ್ಟು ಚೇಂಜಸ್ ಇದೆ ಅಂಡ್ ನನ್ನ ಎರಡು ಎರಡು ಚೇಂಜಸ್ ಇದೆ ಸೊ ನಿಮಗೆ ಎರಡು ಏಜ್ ಡಿಫ್ರೆನ್ಸ್ ಅಲ್ಲಿ ಕಾಣುತ್ತೆ ಏಟ್ ಇಯರ್ಸ್ ಗ್ಯಾಪ್ ಇದೆ ಎರಡು ಕ್ಯಾರೆಕ್ಟರ್ಗೆ ಸೊ ಆ ಒಂದು ಚೇಂಜ್ ಇವ್ರು ಕಾಣುತ್ತೆ ಹೌದು ಅಂದ್ರೆ ಅದಕ್ಕೆ ನಾನು ಸ್ಟಾರ್ಟಿಂಗ್ ಅಲ್ಲೇ ಥ್ಯಾಂಕ್ಸ್ ಹೇಳಿದ್ದು ಮೀಡಿಯಾ ಎಲ್ಲರಿಗೂ ಬಿಕಾಸ್ ಆ ನಿರೀಕ್ಷೆ ಏನಿದೆ ನೀವೇ ಅದನ್ನ ಒಂದು ಕ್ರಿಯೇಟ್ ಮಾಡಿದ್ದೀರಾ ಅಂಡ್ ನಮಗೆ ಇನ್ನೂ ಅನ್ಸುತ್ತೆ ಇನ್ನೂ ಜಾಸ್ತಿ ಮಾಡ್ಬೇಕು ಏನಾದ್ರು ಸ್ಪೆಷಲ್ ಮಾಡಬೇಕು ಔಟ್ ಆಗ್ಬೇಕು ಅಂತ ಆಮೇಲೆ ಪ್ರತಿಯೊಬ್ಬ ಏನ್ ಹಂಗರ್ ಇದೆ ಈ ಟೀಮ್ ಅಲ್ಲಿ ಅದೆಲ್ಲ ರಿಫ್ಲೆಕ್ಟ್ ಆಗುತ್ತೆ ಸಿನಿಮಾದಲ್ಲಿ ಅಂಡ್ ಅದೇ ಇವತ್ತು ಆ ನಿರೀಕ್ಷೆ ಹುಟ್ಟಿಸ್ತಿದೆ ಅಂತ ಅನ್ಕೋತೀನಿ ತುಂಬಾ ಇಂಪಾರ್ಟೆಂಟ್ ಸರ್ ಬಿಕಾಸ್ ಏನೇ ಕನ್ಸು ಏನೇ ಗೋಲ್ಸ್ ಅಂತ ಇದ್ರು ಅದಕ್ಕೆ ಒಂದು ಶಕ್ತಿ ಅಂತ ಬೇಕು ಏನ ಆ ಶಕ್ತಿ ನಮ್ಗೆ ಕೊಡಬೇಕು ಅಂದ್ರೆ ಒಬ್ಬರಿಗೆ ನಮ್ಮೆಲ್ಲ ನಂಬಿಕೆ ಇರಬೇಕು ಸೊ ಆ ನಂಬಿಕೆನ ಎಸ್ಟಾಬ್ಲಿಷ್ ಮಾಡಕ್ಕೆ ಈ ಪ್ರಾಜೆಕ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ಇಲ್ಲಾಂದ್ರೆ ಮತ್ತೆ ನಾನು ಆ ಸರ್ಕಲ್ ನ ವಾಪಸ್ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ ಸೊ ಅಟ್ ಲೀಸ್ಟ್ ಅದು ಸ್ಟ್ರೇಟ್ ಆಗಿ ಹೋಗ್ಬೇಕು ಅಂದ್ರೆ ಇದು ವರ್ಕ್ ಆಗ್ಲೇಬೇಕು ಅದಕ್ಕೆ ನಾವು ಯಾವುದೇ ರೀತಿ ಬಿಕಾಸ್ ಮುಂಚೆ ಏನಾಗ್ತಿತ್ತು ಅಂದ್ರೆ ಈವನ್ ಇಫ್ ಇನ್ ಕೇಸ್ ಸಿನಿಮಾ ಸ್ಟೋರಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಎಲ್ಲ ಚೆನ್ನಾಗಿದ್ರೂ ಇಟ್ಸ್ ಅ ಮೂವಿ ಅನ್ನೋದು ಒಂದು ಪ್ರೆಸೆಂಟಿಂಗ್ ಮೀಡಿಯಾ ಅದು ಸೊ ಅದರಲ್ಲಿ ನಿಮಗೆ ನಾವು ಕನ್ಸ್ಯೂಮರ್ಸ್ಗೆ ರೀಸನ್ಸ್ ಕೊಡೋಕಾಗಲ್ಲ ಅಂದ್ರೆ ಪ್ರೊಡಕ್ಷನ್ ಅಲ್ಲಿ ಪ್ರಾಬ್ಲಮ್ ಇತ್ತು ಅದೇ ಇದ್ರ ಪ್ರಾಬ್ಲಮ್ ಇತ್ತು ಅಂತ ಸೊ ಇಲ್ಲೂ ಆತರ ಯಾವುದೇ ರೀಸನ್ಸ್ ನಾವು ಕೊಡಬಾರ್ದು ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ಉಮೇಶ್ ಸರ್ ಆಗಲಿ ಚಂದ್ರಕಾಂತ್ ಸರ್ ಆಗ್ಲಿ ಪ್ರತಿ ಒಂದು ಹಂತದಲ್ಲೇ ಅವ್ರು ಒಂದೇ ಮಾತು ಹೇಳ್ತಿದ್ದು ಕಾಂಪ್ರಮೈಸ್ ಆಗಬೇಡಿ ಅಂಡ್ ಅದೇ ನಮಗೆ ಒಂದು ದೊಡ್ಡ ಆಪರ್ಚುನಿಟಿ ಇಲ್ಲಿ ಬಿಕಾಸ್ ದುಡ್ಡು ಹಾಕ್ಲೋ ಬೇಡವೋ ಎಷ್ಟು ರಿಟರ್ನ್ಸ್ ಬರುತ್ತೆ ಅಂತ ಯೋಚನೆ ಮಾಡೋ ಟೈಮ್ ನೀವು ಫಸ್ಟ್ ಸಿನಿಮಾ ಮಾಡಿ ರಿಟರ್ನ್ಸ್ ನಾವು ಆಮೇಲೆ ನೋಡ್ತೀವಿ ಅಂತ ಹೇಳೋರು ಇವರು ನಮಗೆ ಸಿಕ್ಕಿದ್ದಾರೆ ಸೊ ಅದೇ ನಮಗೆ ಒಂದು ತುಂಬಾ ಗ್ರೇಟ್ ಶಕ್ತಿ ಅಂತ ಇಲ್ಲಿ ಇದ್ದಿದ್ದು ಸೊ ಕಮರ್ಷಿಯಲಿ ಯಾವುದೇ ರೀತಿಲಿ ಇವರು ಕಡಿಮೆ ಮಾಡಿಲ್ಲ ಅಂಡ್ ಟೆಕ್ನಿಕಲಿ ನಾವು ನಮ್ಮ ಕೈಯಿಂದ ಎಷ್ಟು ಆಗ್ತಿತ್ತು ಅದ್ರಲ್ಲಿ ನಾವು ಯಾವುದೇ ರೀತಿ ಕಡಿಮೆ ಮಾಡಿಲ್ಲ ಅಂಡ್ ಓವರ್ ಆಲ್ ನ ಸರ್ ಹೇಳಿದಾಗೆ ಸರ್ ಸ್ನೇಹಿತರು ಡಿಸ್ಟ್ರಿಬ್ಯೂಟರ್ ಒಂದಷ್ಟು ಜನ ನೋಡಿ ಖುಷಿ ಏನಿದೆ ಒಂದು ಫಸ್ಟ್ ಆಡಿಯನ್ಸ್ ರಿಯಾಕ್ಷನ್ ಏನ್ ಬರುತ್ತೆ ಅದು ನಂಗೆ ನಂಬ್ಕೊತೀನಿ ಪ್ರೊಡ್ಯೂಸರ್ ಗು ಅಷ್ಟೇ ಸ್ಯಾಟಿಸ್ಫೈ ಆಗಿದೆ ಅಂಡ್ ನಮಗಂತೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಒಳ್ಳೆ ಖಂಡಿತವಾಗ್ಲೂ ಸರ್ ಬಿಕಾಸ್ ಗುರು ಸರ್ ನಮ್ಗೆ ಗೊತ್ತಿರೋ ಹಾಗೆ ಈ ಸ್ಟೋರಿ ಒಂದು ಸೆವೆಂಟೀನ್ ಟು ಏಟೀನ್ ಡ್ರಾಫ್ಟ್ಸ್ ಮಾಡಿದ್ದಾರೆ ಆಮೇಲೆ ಆ ಸ್ಟೋರಿ ಮಾಡಬೇಕಾದ್ರೂ ಅವರು ಸುಮ್ಮನೆ ಮಾಡಲಿಲ್ಲ ನಾವು ಇದಕ್ಕೆ ಅಂತ ಒಂದಷ್ಟು ಸರ್ವೇ ಮಾಡಿದ್ವಿ ರಾಯಚೂರ್ ಗುಲ್ಬರ್ಗಾ ದಾವಣಗೆರೆ ತುಮಕೂರ್ ಬ್ಯಾಂಗ್ಳೂರ್ ಮೈಸೂರು ಇಷ್ಟು ಜಾಗ ಒಂದಷ್ಟು ಸರ್ವೆ ಮಾಡಿದ್ವಿ ಅಂದ್ರೆ ಎರಡು ರೀತಿ ಎರಡು ಕ್ವಶನ್ಸ್ ಇತ್ತು ಒಂದು ಅವ್ರು ಯಾವ ರೀತಿ ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಿದಾರೆ ಇನ್ನೊಂದು ಇಫ್ ಇನ್ ಕೇಸ್ ನಾನು ಇದ್ರೆ ಅದ್ ಯಾವ ರೀತಿ ಇರಬಹುದು ಕ್ರೌಡ್ಗೆ ನಾನು ಪರಿಚಯ ಆಗಿರೋದ್ರಿಂದ ಇವರಿಗೆ ಪಾಯಿಂಟ್ ತುಂಬಾ ಕ್ಲಿಯರ್ ಆಗಿತ್ತು ಓಕೆ ಇದು ಫ್ಯಾಮಿಲಿ ಓರಿಯಂಟೆಡ್ ಏನಾದ್ರು ಇರಬೇಕು ಬಟ್ ಇವತ್ತು ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಬೇಕು ಅಂದಾಗ ನೀವು ಫೈಲ್ಸ್ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗೇ ಆಗುತ್ತೆ ಇನ್ ಟರ್ಮ್ಸ್ ಆಫ್ ಬಿಸ್ನೆಸ್ ಇದಕ್ಕೆಲ್ಲ ಅಂಡ್ ಇದಕ್ಕಿಂತ ಮುಂಚೆ ನಾನು ಏನ್ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ ಆಸ್ ಅನ್ ಆಕ್ಟರ್ ನಾನು ಅದಕ್ಕಿಂತ ಬೇರೆ ರೀತಿಲೂ ಮಾಡಬಹುದು ಅಂತ ಒಂದು ಪ್ರೊಜೆಕ್ಟ್ ಮಾಡೋ ಪ್ಲಾಟ್ಫಾರ್ಮ್ ಇದು ಇಷ್ಟನ್ನೆಲ್ಲ ಮೈಂಡ್ ಅಲ್ಲಿ ಇಟ್ಕೊಂಡು ಸರ್ ಹೇಳಿದಾಗ ಇದು ಒಂದು ಫ್ಯಾಮಿಲಿ ಆಕ್ಷನ್ ಸಿನಿಮಾ ಇದು ಹೌದು ಸರ್ ಅಂದ್ರೆ ನನ್ಗೆ ಬಿಕಾಸ್ ಸುಮಾರು ಸಲ ಇಂಟರ್ವ್ಯೂ ಅಲ್ಲಿ ನಾನು ಮುಂಚೆ ಯಾವ್ದಾದ್ರೂ ಸ್ಟಂಟ್ ಮಾಡಿದಾಗ ನನಗೆ ಅದ್ರ ಬಗ್ಗೆ ಕ್ವಶನ್ ಕೇಳಿದಾಗ ನನಗೆ ತುಂಬಾ ಪ್ರೌಡ್ ಫೀಲ್ ಆಗೋದು ಅದ್ರ ಬಗ್ಗೆ ಮಾತಾಡೋದಕ್ಕೆ ಈ ಸಿನಿಮಾದಲ್ಲೂ ನೀವು ನೋಡೋ ಪ್ರತಿ ಸ್ಟಂಟ್ಸ್ ನೋಡೋ ಪ್ರತಿ ಆಕ್ಷನ್ಸ್ ನಾನೇ ಮಾಡಿದ್ದೀನಿ ಅಂಡ್ ತುಂಬಾ ಕಲ್ತಿದ್ದೀನಿ ನಾನು ನನ್ನ ನೋಡಿದಾಗ ಒಂದು ಚಿಕ್ಕ ವಯಸ್ಸಲ್ಲಿ ಹೀರೋ ಆಗ್ಬೇಕು ಅಂತ ಒಂದು ಕನ್ಸಿಟ್ಕೊಂಡಾಗ ನನ್ನ ಯಾವ ರೀತಿ ಸ್ಕ್ರೀನ್ ಅಲ್ಲಿ ನಾನು ನೋಡ್ಕೊತಿದ್ನೋ ಅದನ್ನೆಲ್ಲ ಇವತ್ತು ಇವರು ಪೂರೈಸಿದ್ದಾರೆ ಸೊ ಆ ಎಲ್ಲ ಆಕ್ಷನ್ಸ್ ಎಲ್ಲ ನೋಡ್ಬೇಕಾದ್ರೆ ಕೆಲವು ಸಲ ನಿಜ ಹೇಳ್ಬೇಕಂದ್ರೆ ನನ್ಗೂ ನನ್ನ ಪ್ರೌಡ್ ಆಗುತ್ತೆ ಈ ಪ್ರಮೋಷನ್ ಮಾಡಿದ ನಂತರ ಅಂದ್ರೆ ಆ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಅಲ್ಲಿಂದ ದೊಡ್ಡ ದೊಡ್ಡ ಸಿನಿಮಾಗಳು ಸಕ್ಸಸ್ಫುಲ್ ಈ ಶೂಟ್ ಆದ್ಮೇಲೆ ನಿಮಗೆ ಎಷ್ಟು ಫೀಲ್ ಆಯ್ತು ಅಂದ್ರೆ ಎಷ್ಟು ಜನ ದೊಡ್ಡ ದೊಡ್ಡ ನಿಮ್ಗೆ ಹೊಸ ಕೆಲಸ ಮಾಡಿದಾರೆ ಮುಂಚೆ ನಾನು ಅದ್ರಲ್ಲೂ ಹೇಳಿದ್ದೀನಿ ಈ ಇಂಡಸ್ಟ್ರಿನ ಕಟ್ಕೊಡೋದಕ್ಕೆ ಹಿರಿಯರು ತುಂಬಾ ಕಷ್ಟಪಟ್ಟಿದ್ದಾರೆ ಏನಿದೆ ಇದು ಓವರ್ನೈಟ್ ಆಗಿರೋ ಪ್ಲಾಟ್ಫಾರ್ಮ್ ಅಲ್ಲ ಇದು ಸ್ಟೆಪ್ ಬೈ ಸ್ಟೆಪ್ ಏಜಸ್ ಇಂದ ಮಾಡ್ತಾ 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 ಇವತ್ತು ಸ್ಯಾಂಡಲ್ವುಡ್ ಅಂತ ನಾವು ಏನ್ ಹೇಳ್ತೀವಿ ಅಥವಾ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಂತ ಏನ್ ಹೇಳ್ತೀವಿ ಅದೊಂದು ಹಾ ಚಂದನವನ ಅಂತ ಏನ್ ಹೇಳ್ತೀವಿ ಅದೊಂದು ಪ್ಲಾಟ್ಫಾರ್ಮ್ ಏನ್ ಕ್ರಿಯೇಟ್ ಆಗಿದೆ ಅದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ ಅಂಡ್ ಇವತ್ತು ನಾವು ಆ ಒಂದು ಪೊಸಿಷನ್ ಅಲ್ಲಿ ಬಂದಾಗ ನನ್ನ ಪ್ರಕಾರದೊಂದು ರೆಸ್ಪಾನ್ಸಿಬಿಲಿಟಿನೇ ಬಿಕಾಸ್ ನಾವು ಇವತ್ತು ಏನ್ ಕಟ್ ಕೊಡ್ತೀವಿ ಅದು ನೆಕ್ಸ್ಟ್ ಜನ್ರೇಷನ್ಗೂ ಹಾಗೆ ಹೋಗುತ್ತೆ ಇಫ್ ಇನ್ ಕೇಸ್ ಇಲ್ಲಿ ಏನಾದ್ರು ಡೌನ್ ಫಾಲ್ ಇದ್ದಾಗ ಅದು ಹಾಗೆ ಕ್ಯಾರಿ ಆಗುತ್ತೆ ಸೊ ಅಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ನಾನು ಆ ಐಡಿಯಾ ಆಕ್ಚುಲಿ ಬಂದಿದ್ದೇ ಅಲ್ಲಿ ನಾವು ಆ ಟ್ರಾಫೀಸು ಆಮೇಲೆ ನನಗೆ ಸರ್ ಹೇಳಿದ್ರು ಇಲ್ಲಿ ಈ ತರ ಎಲ್ಲ ಸಿನಿಮಾ ಪ್ರೊಡಕ್ಷನ್ ಆಗಿತ್ತು ಆ ಕಾಲದಲ್ಲಿ ಈ ತರ ಎಲ್ಲ ಎಲ್ಲ ಬರ್ತಿದ್ರು ಆಮೇಲೆ ಅಲ್ಲಿ ಒಂದು ಹಳೆ ಕ್ಯಾಮ್ರಾ ಸೊ ನಾನು ಅದನ್ನ ನೋಡ್ಬೇಕಾದ್ರೆ ಈ ಕ್ಯಾಮ್ರಾ ಇಂದ ಎಂತೆ ಆರ್ಟಿಸ್ಟ್ ನ ಇಲ್ಲಿ ನೋಡಿದರೆ ಅನ್ನೋ ಒಂದು ಫೀಲು ಅಥವಾ ಈ ಕ್ಯಾಮ್ರಾ ಲೆನ್ಸ್ ಎಷ್ಟು ಜನ ದೊಡ್ಡ ಪರ್ಫಾರ್ಮೆನ್ಸ್ ಎಂತೆಂತ ಪರ್ಫಾರ್ಮೆನ್ಸ್ ನೋಡಿದೆ ಈ ಕ್ಯಾಮ್ರಾ ಇದೆಲ್ಲ ಬಂದಾಗ ಎಲ್ಲ ಪ್ರಾಬ್ಲಮ್ಸ್ ಬಗ್ಗೆನೇ ಮಾತಾಡ್ತಿದ್ರು ಅಟ್ ಲೀಸ್ಟ್ ಒಂದು ಇನಿಷಿಯಲಿ ನಾವೇನಾದ್ರು ಸ್ಟಾರ್ಟ್ ಮಾಡೋಣ ಅಂತ ಅನ್ಸಿತ್ತು ಸರ್ ಖಂಡಿತವಾಗ್ಲು ರೀಚ್ ಮಾಡಿಸೋದಕ್ಕೆ ಬಿಕಾಸ್ ಯಾವ್ದೇ ಒಂದು ಪ್ರಾಡಕ್ಟ್ ಮಾಡಿದ್ರೆ ಅದು ರೀಚ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಮೇಲೆ ರೀಚು ಪಾಪುಲಾರಿಟಿ ಮೇಲೆ ಡಿಪೆಂಡ್ ಆಗೇ ಆಗುತ್ತೆ ನೀವು ಇನ್ಸ್ಟಾಗ್ರಾಮ್ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಓಪನ್ ಮಾಡಿದಾಗ ಸಾವಿರಾರು ಪೋಸ್ಟ್ ನೋಡ್ತೀರಾ ಬಟ್ ಆದ್ರೆ ಯಾವ್ದೋ ಒಂದು ಪೋಸ್ಟ್ ಕ್ಲಿಕ್ ಮಾಡಬೇಕು ಅಂದ್ರೆ ಏನೋ ಒಂದು ಕನೆಕ್ಷನ್ ಇರಬೇಕು ಪೋಸ್ಟ್ ಅಲ್ಲಿ ಬರೋ ವ್ಯಕ್ತಿಗೂ ಮತ್ತೆ ಆ ಆಡಿಯನ್ಸ್ ತುಂಬಾ ಹೆಲ್ಪ್ ಮಾಡಿದೆ ಇನ್ ಟರ್ಮ್ಸ್ ಆಫ್ ಪ್ರಮೋಷನ್ಸ್ ಬಟ್ ಎಂಡ್ ಆಫ್ ದ ಡೇ ನಾವು ಎಷ್ಟೇ ಸರ್ ಕೇಳಿದ್ರು ಅನ್ಸುತ್ತೆ ಮಿಲಿಯನ್ ಹೇಗೆ ಕನ್ವರ್ಟ್ ಮಾಡೋದು ಬಟ್ ಎಂಟು ಮಿಲಿಯನ್ ಅಷ್ಟು ಜನ ಸಿನಿಮಾ ಆಸಕ್ತಿ ಇರ್ತಾರೆ ಅಂತಾನೂ ಇಲ್ಲ ಅವರು ಎಷ್ಟೇ ನಮ್ಗೆ ಹತ್ರ ಆದ್ರೂ ಅವರು ಡಿಸೈಡ್ ಮಾಡ್ತಾರೆ ಅದು ಅವ್ರಿಗೆ ಎಷ್ಟು ಹತ್ರ ಆಗೋ ಅಂತ ಮೇ ಬಿ ಜಸ್ಟ್ ಬಿಕಾಸ್ ದೇ ನೋ ಅವ್ರು ಕ್ಲಿಕ್ ಮಾಡಿ ಅದನ್ನ ನೋಡಬಹುದು ಅದ್ರಲ್ಲಿ ಏನ್ ವಿಷಯ ಇದೆ ಅಂತ ನೋಡಬಹುದು ಕೊಟ್ಟು ಟಿಕೆಟ್ ತಗೊಂಡು ನಮ್ಮನ್ನ ನೋಡ್ಬೇಕು ಅಂದಾಗ ನನ್ಕಿಂತ ಸಿನ್ಮಾದಲ್ ವಿಷಯ ಇರಬೇಕು ಸೊ ಆದಷ್ಟು ನಾವು ಎಲ್ಲಾ ಕಾನ್ಸಂಟ್ರೇಷನ್ ಆ ಸಿನಿಮಾಗೆ ಅದಕ್ಕೆ ಹಾಕಿದೀವಿ ನಾಳೆ ದಿನ ಸಿನಿಮಾ ನೋಡಿದಾಗ ಮನ್ಸ್ಪೂರ್ವಕವಾಗಿ ಅವ್ರಿಗೆ ಇಷ್ಟ ಆಗಿ ಅವರು ಥಿಯೇಟರ್ ಬರ್ಲಿ ಅನ್ನೋ ತರ ಹೌದು ಹೌದು ಸರ್ ಆದ್ರೆ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಈಗ ತುಂಬಾ ಎಲ್ಲರಿಗೂ ರೀಚೆಬಲ್ ಆಗಿದೆ ಸೋಷಿಯಲ್ ಮೀಡಿಯಾ ಒಂದು ಓಪನ್ ಪ್ಲಾಟ್ಫಾರ್ಮ್ ಸೊ ಆದಷ್ಟು ಅಲ್ಲೂ ಒಂದಷ್ಟು ಟ್ರೈ ಮಾಡ್ತಾ ಇದೀವಿ ಈಗ ನಾವು ಫಸ್ಟ್ ಸ್ಕೈಡೈವಿಂಗ್ ಏನ್ ಮಾಡಿದ್ವಿ ಸಿನಿಮಾಗೂ ಸಿನಿಮಾಗು ಸ್ಕೈಡೈವಿಂಗು ಯಾವುದೇ ರೀತಿ ಸಂಬಂಧ ಇಲ್ಲ ಬಟ್ ಯಾಕೆ ಮಾಡಿದ್ದು ಅಂದ್ರೆ ಅಟೆನ್ಷನ್ ಗ್ರಾಬಿಂಗ್ ಫಸ್ಟ್ ಜನ ಕೇಳ್ತಾ ಇರೋದು ನೀವು ಆ ವಿಡಿಯೋದಲ್ಲೇ ಹಾಕ್ಬೇಕಿತ್ತು ಅಂತಾನೆ ಆ ವೀಡಿಯೋ ಮೂಲಕ ಹಾಂ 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 ಯು ವಾಟ್ ಕ್ರಿಯೇಟರ್ಸ್ಗೆ ಜನ ಬರಬೇಕಪ್ಪ ಹೌದು ಅದೇ ಆ ಹಾಗೆ ಹಾ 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 ಹೌದು ಇಲ್ಲ ಸರ್ ಅದೇ ಬೇರೆ ಬೇರೆ ರೀತಿ ಒಂದಷ್ಟೆ ಕ್ಯಾಂಪೇನ್ಸ್ ಅನ್ಕೊಂಡಿದೀವಿ ಬಟ್ ಆ ಒಂದು ಕ್ಯಾಂಪೇನ್ ನಾ ನಾವು ಕನ್ನಡಿಗರಲಿ ಬರೀ ನಮ್ ಸಿನಿಮಾಗೆ ಅಂತ ಅಲ್ಲ ಒಂದ್ ಜನರಲೈಸ್ ಆಗೇ ಮಾಡಿದ್ದು ಅಂದ್ರೆ ಎಲ್ಲಾ ಸಿನಿಮಾ ಎಂಡ್ ಆಫ್ ದ ಡೇ ನಾವು ಎಲ್ಲ ಒಂದೇ ಅಂತ ನಾವು ಹೇಳ್ತೀವಲ್ಲ ಥ್ಯಾಂಕ್ ಯು ಸರ್ ಸರ್ ಇನಿಷಿಯಲ್ ಡೇಸ್ ಬಿಕಾಸ್ ನಮಗ್ ಗೊತ್ತು ಮುಂಚೆ ಒಂದು ಪ್ರಾಜೆಕ್ಟ್ ಮಾಡಿದೀವಿ ಕಷ್ಟ ಆಗ್ತಿತ್ತು ಕ್ವಾಲಿಟಿ ಆಫ್ ದ ಸಿನಿಮಾ ನೋಡೋದು ನಮ್ಮನ್ನ ನೋಡಿದಾಗ ಬಟ್ ನೋಡೋ ಆಸಕ್ತಿನೇ ಅಂತ ಅಂದಾಗ ಹೇಗೆ ನಾವು ರೀಚ್ ಮಾಡ್ತೀವಿ ಸೊ ಇನಿಷಿಯಲ್ ಆ ಟೈಟಲ್ ಏನ್ ಅನೌನ್ಸ್ ಆಯ್ತು ಅಲ್ಲಿಂದ ನಾನು ಅದಕ್ಕೆ ನನ್ನ ಸ್ಪೀಚ್ ಗಿಂತ ಮುಂಚೆ ಥ್ಯಾಂಕ್ಸ್ ಏನಕ್ಕೆ ಹೇಳಿದ್ವಿ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಹಾಗೆ ಕ್ಯಾರಿ ಮಾಡ್ಕೊಂಡು ಬಂದಿದ್ದೀರಾ ಅದರಿಂದ ಜನಕ್ಕೆ ಒಂದಷ್ಟು ಹುಟ್ಟಿದೆ ಅಂತ ಅನ್ಕೋತೀನಿ ಇಲ್ಲ ಇಲ್ಲ ಸರ್ ಆತರ ಆ ಆತರ ಯಾವ್ದು ಇಲ್ಲ ಇಲ್ಲ ಹಾಗೆ ಬಂದ್ರೆ ಅವ್ರ ಕ್ಯಾಮ್ರಾ ಆ ಕಡೆ ಇರುತ್ತೆ ನಮ್ ಕಡೆ ಇರೋಲ್ಲ ಅಂತ ನಮ್ದೆಲ್ಲ ಬರೀ ವಾಯ್ಸ್ ಬರ್ತಾ ಇರುತ್ತೆ ಅವ್ರ ಸ್ಮೈಲ್ ಬರ್ತಾ ಇರುತ್ತೆ ಎಲ್ಲ ಕಟ್ ಮಾಡ್ಬೋದ